ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್.
ಸರ್, ಇದು ಬಜಾಜ್ ಸರ್ ರಿಕ್ಷಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಅದೇ ಸರ್, ಫೋಟೋ ಕಳಿಸಿದ್ದೀನಿ.
ಮಾಡಲ್ ಎಷ್ಟು ಗಾಡಿ?
ಹಾಂ, ಇಪ್ಪತ್ತ್ಮೂರು ಸರ್.
ಎಷ್ಟು?
ಇಪ್ಪತ್ತ್ಮೂರು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಇಲ್ಲ, ನಾನೇ ಫಸ್ಟ್ ಓನರು.
ನೀವು ಫಸ್ಟ್ ಓನರ್?
ಹಾಂ, ನಾನೇ ಫಸ್ಟ್ ಓನರು. ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮೊನ್ನೆ ಜುಲೈಯಲ್ಲಿ ಮಾಡಿಸಿರೋದು, ಎಲ್ಲ ಫ್ರೆಶ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ತೊಂಬತ್ತು ಕಿಲೋಮೀಟ್ರ್, ತೊಂಬತ್ತು ಸಾವಿರ ಕಿಲೋಮೀಟ್ರ್ ರನ್ ಆಗಿದೆ.
ತೊಂಬತ್ತು ಸಾವಿರ ಇದೆಯಾ?
ಹ್ಞೂ.
Tyre condition?
Tyre condition seventy five ಇದೆ ಸರ್. ಫೋಟೋ ಕಳಿಸಿದ್ದೀನಿ ಅದರಲ್ಲಿ.
ಲೋನ್ ಯಾವುದಿಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಸೊಸೈಟಿ ಲೋನ್ ಇದೆ, ಬಟ್ ಅದು ಕೊಡೋದಾದ್ರೆ ಕ್ಲಿಯರ್ ಮಾಡಿ ಕೊಡೋದು ಸರ್. ಕ್ಲಿಯರ್ ಮಾಡಿ ಅವ್ರ ಹೆಸರಲ್ಲಿ ನಾವೇ ಮಾಡಿಕೊಡ್ತೀವಿ.
ಸಿ ಎನ್ ಜಿ ಗಾಡಿನ ಇದು?
ಹಾಂ, L P G L P G with petrol.
L P G ಎಷ್ಟು ಬರುತ್ತೆ mileage?
L P G long ಎಲ್ಲ ಹೋಗೋದಾದ್ರೆ ಮುನ್ನ ಒಂದು ಹಂಡೆ ಅಂದರೆ, ಗಾಡಿ ಹಂಡೆ ಆದರೆ ಮುನ್ನೂರೈವತ್ತು.
ಹ್ಞೂ.
ಅಲ್ಲ, ಲೋಕಲೆಲ್ಲ ತಿರ್ಗಾಡೋದಾದರೆ ಮುನ್ನೂರು ಮುನ್ನೂರ ಇಪ್ಪತ್ತೆಲ್ಲ ಕೊಡುತ್ತೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ನಾವೇನು ಮಾಡಿಲ್ಲ ಸರ್. ಅದೇ ಟಾಪ್ ಒಂದು ಮಾಡಿಸಿದ್ದೀವಿ ಅಷ್ಟು ಬಿಟ್ಟರೆ ಬೇರೆ ಏನು ಫಿಟ್ಟಿಂಗ್ ಏನು ಮಾಡಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಇದು N R Pura, Chikkamagaluru district.
Chikkamagaluru N R Pura.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದು ಒಂದು ತೊಂಬತ್ತೈದು ಹೇಳ್ತಿದ್ವಿ, ಮತ್ತೆ ಹೆಚ್ಚು ಕಮ್ಮಿ ಮಾಡ್ಬೋದು ಸರ್, ಒಂದು ಬಂದು ಮಾತಾಡಿದ ಮೇಲೆ.
ಒಂದು ಒಂದು ತೊಂಬತ್ತೈದು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು?
ಅದೇ ಸರ್, ಅದವರು ಆಮೇಲೆ ಪಾರ್ಟಿ ಮುಂದೆ ಮಾತಾಡ್ಬೋದಲ್ಲ ಸರ್, ನಿಮ್ಗೆಂತ ಕಾಲ್ ಮಾಡಿದ್ರೆ.
ಈಗ ಒಂದು ತೊಂಬತ್ತೈದು ಹೇಳ್ತಾ ಇದ್ದಾರೆ.
ಹ್ಞೂ.
ಒಂದು ಐದು ಹತ್ತು ಬಿಡ್ತೀರಾ?
ಏನು ಸರ್?
ಒಂದು ಐದರಿಂದ ಹತ್ತು ಸಾವಿರ ಬಿಡ್ತೀರಾ?
ಹಾಂ, ಅದೇ ಜಾಸ್ತಿ ನೆಗೆ ಮಾಡೋಕ್ಕಾಗಲ್ಲ, ನೆಗೋಷಿಯಬಲ್ ಮಾಡ್ಬೋದು ಸರ್ ಸ್ವಲ್ಪ. ಗಾಡಿ ಅಂದರೆ ನಾನು ಕಂಡೀಷನ್ ಹೇಳ್ಕೊಂಡಿದ್ದೀನಿ ಕರೆಕ್ಟಾಗಿ ನಾಲ್ಕು ಸಾವಿರ ಕಿಲೋಮೀಟ್ರಿಗೆ ಆಯಿಲ್ ಸರ್ವೀಸು ಅದು ಇದು ಏನು ಇದೆ ಅದೆಲ್ಲ ಕರೆಕ್ಟ್.
ಹ್ಞೂ ಹ್ಞೂ
ನಾವು ಮತ್ತು ಐದು ಸಾವಿರ ಕಿಲೋಮೀಟ್ರ್ ಗಾಡಿ ಬೇಕಾಬಿಟ್ಟಿ ಹೊಡಿಯೋದು ಆ ಥರ ಇಲ್ಲ. ನಾನು ಒಬ್ಬನೇ ಸಿಂಗಲ್ ಆಗೇ ಓಡಿಸಿರೋದು ಗಾಡಿ.
ಹಾಂ.
ಆ ಥರ ಗಾಡಿ ಕಂಡೀಷನ್ ಇದೆ. ಅದು ಯಾರಾದರೂ ಪಾರ್ಟಿ ಇದ್ದರೆ ಗಾಡಿ ನೋಡಲಿ, ಗಾಡಿ ನೋಡ್ಕೊಂಡು ಬೇಕಾದರೆ ಅವರು ಮಾತಾಡ್ಬೋದಲ್ಲ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಅದೇ ಸರ್.
Thank you.
Sir, ನೀವು ಎಲ್ಲಿಂದ ಸರ್ ಇದು?
ಮೈಸೂರು.